ಹಲೋ, ಭಾವಸುಧೆಯೊಂದಿಗೆ ಇವತ್ತಿನ ಕಥೆ ಕವಲೊಡೆಯುವ ಕಥೆ. ಹಳ್ಳಿಯ ತೋಟದಲ್ಲಿ ಕುಳಿತಿದ್ದ ಗೋಪಾಲ ಹೇಳಿದ, ಅಯ್ಯೋ, ನಿನ್ನೆ ರಾತ್ರಿ ನನ್ನ ಎಮ್ಮೆ ಬಾಯಿ ತೆರೆದು ಮನುಷ್ಯರಂತೆ ಮಾತನಾಡಿತು. ಅದು ಇನ್ನು ಮೇವು ಬೇಡ, ನನಗೆ ಮೊಬೈಲ್ ಡೇಟಾ ಕೊಂಡುಕೊಡು ಅಂತೆ. ಅದನ್ನು ಕೇಳಿ ಮಲ್ಲಪ್ಪ ನಕ್ಕು, ಅಯ್ಯೋ ಗೋಪಾಲ, ನನ್ನ ಕೋಳಿ ಇನ್ನೂ ಬುದ್ಧಿವಂತ. ಅದು ಬೆಳಗ್ಗೆ ಅಲಾರಾಮ್ ಹಾಕದೆ ಸ್ವತಃ ಮೊಬೈಲ್ನಲ್ಲಿ ಟೈಮ್ ನೋಡಿ ಕೂಗುತ್ತೆ ಅಂತೆ. ಮೂರನೇ ಜನ ಕಿರಿಯಗೌಡ ಹೇಳಿದ, ಅವು ಎಲ್ಲ ಸಣ್ಣ ವಿಷಯ. ನನ್ನ ಬಟ್ಟಲಿನಲ್ಲಿ ಅನ್ನ ಮುಗಿಯುವ ಮುನ್ನವೇ ಬಟ್ಟಲೆ ಇನ್ನು ಸಾಕು, ಹೊಟ್ಟೆ ತುಂಬಿದೆ ಅಂತ ಹೇಳಿತು. ಎಲ್ಲರೂ ಹೊಟ್ಟೆ ಹಿಡಿದು ನಕ್ಕಿದರು. ಅದರ ನಡುವೆ ಪಕ್ಕದಲ್ಲಿ ಕುಳಿತಿದ್ದ ಜಾಣ ರೇಣುಕಮ್ಮ ತಕ್ಷಣ ಹೇಳಿದಳು, ಅಯ್ಯೋ, ನೀವು ಎಷ್ಟೇ ಕವಲೊಡೆದರೂ ಒಳ್ಳೆಯದು, ಆದರೆ ಹೊಲದ ಕೆಲಸ ಮನೆ ಕೆಲಸ ಬಿಟ್ಟು ಹೀಗೆ ಕವಲೊಡೆಯುತ್ತಿದ್ದರೆ ನಿಜವಾಗಿಯೂ ಹಸಿವಿನಿಂದ ಬಾಯೇ ಮಾತಾಡುವ ಕಾಲ ಬರುವುದು. ಎಲ್ಲರೂ ಕ್ಷಣ ಮಾತ್ರ ಗಂಭೀರರಾದರು. ಆದರೆ ಮರುಕ್ಷಣ ಮತ್ತೆ ಕವಲೊಡೆಯೋ ಶುರುವಾಯಿತು. ಇಲ್ಲಿ ಕವಲೊಡೆ ಎಂದರೆ ಅತಿರಂಜಿತ, ನಿಜವಾಗದ ಹಾಸ್ಯ ಮಿಶ್ರಿತ ಮಾತುಗಳು ಅಂತ. ಮತ್ತೆ ಹೊಸ ಕಥೆಯೊಂದಿಗೆ ಭಾವಸುಧೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.